ನಮಸ್ತೆ, ನನ್ನ ಹೆಸರು ವಿಶ್ವನಾಥ್, PJ Vishwanath. ನಾನು ಪ್ರಾಪರ್ ವಿರಾಜಪೇಟೆ, ವಿರಾಜಪೇಟೆ ಶ್ರೀನಿಧಿ ಎಂಟರ್ಪ್ರೈಸಸ್, ತಾಲೂಕು ಆಫೀಸ್ ಸಮೀಪ ಇರುವಂಥ ಶ್ರೀನಿಧಿ ಎಂಟರ್ಪ್ರೈಸಸ್ನ ಮಾಲೀಕ ಹಾಗೂ ವಿರಾಜಪೇಟೆಯ ಉದ್ಯಮಿ, Hill Palace Hotel, Hill Palace Residency, Kodagu Malayali ಬ್ಯಾಂಕಿನ ನಿರ್ದೇಶಕ. ಈ ರೀತಿ ಈಗ ಭಾರತ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ ಅಂತ ಸುಮಾರು ಜನ ಹೇಳ್ತಾರೆ. ಅದು ಯಾವುದೇ ಕಾರಣಕ್ಕೂ ನಿರುದ್ಯೋಗ ಸಮಸ್ಯೆ ಇಲ್ಲ. ನಾವು ಯಾವಾಗಲೂ ಎಂಟರ್ಪ್ರಿನರ್ ಆಗಬೇಕು. ನಾವೇ ನಮ್ಮ ಸ್ವಂತ ಉದ್ಯಮನ ಕಂಡುಹಿಡಿಬೋದು. ಲಕ್ಷಾಂತರ ಆಪರ್ಚುನಿಟಿ ನಮ್ಮ ದೇಶದಲ್ಲಿ ಇದೆ, ಅದನ್ನ ಕಂಡುಹಿಡಿಬೋದು. ನಿಮಗೆ ಮೊದಲು ಥರ ಅಲ್ಲ, ನಾವೆಲ್ಲ ಓದ್ತಾ ಇರುವ ಟೈಮ್ನಲ್ಲಿ ಆಪರ್ಚುನಿಟಿ ಇರಲಿಲ್ಲ. ಇವಾಗ ಎಲ್ಲಿ ನೋಡಿದರೂ ಆಪರ್ಚುನಿಟಿ ಇದನ್ನ ಅದನ್ನ ಎನ್ಕ್ಯಾಶ್ ಮಾಡಿ ನಮ್ಮ ಯುವ ಜನರು ಮುಂದೆ ಬರ್ಬೋದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನು. ನಾನು ಯಾವುದೇ ಸರ್ಕಾರಿ ಕೆಲಸಕ್ಕೇನೋ ಅಥವಾ ಬೇರೆ ಯಾವುದಕ್ಕೆ ಇದು ಮಾಡಿದ್ರೆ ನಾನೇ ನನ್ನ ಸ್ವಂತ ಉದ್ಯಮವನ್ನು ಬೆಳೆಸಿ ಇವತ್ತು ಸಕ್ಸಸ್ಫುಲ್ ಪರ್ಸನ್ ಆಗಿದ್ದೇನೆ. ಅದೇ ಥರ ನಮ್ಮ ದೇಶದ ಪ್ರತಿಯೊಂದು ಯುವಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಗಳು ಎಲ್ಲರೂ ತಮ್ಮ ವಿದ್ಯಾಭ್ಯಾಸದ ನಂತರ ಸ್ವಂತ ಎಂಟರ್ಪ್ರಿನರ್ಶಿಪ್ಪಿಗೆ ಹೋಗ್ಬೋದು, ಉದ್ಯಮಶೀಲತೆ ಹೋಗ್ಬೋದು. ಅದಕ್ಕೆ ನಮ್ಮ ಸರ್ಕಾರ, ಎಲ್ಲ ಸರ್ಕಾರಗಳಿಂದ ಬೇಕಾದಷ್ಟು ಸವಲತ್ತುಗಳಿದೆ, ಟ್ರೈನಿಂಗ್ಗಳು ಸಿಗ್ತದೆ, ಬ್ಯಾಂಕ್ ಲೋನ್ಗಳು ಸಿಗ್ತದೆ. ಎಂಟರ್ಪ್ರಿನರ್ಶಿಪ್ಪಿಗೆ ಅಂಥ ಆಪರ್ಚುನಿಟಿ ಎಟ್ ಪ್ರೆಸೆಂಟ್ ನಮ್ಮ ದೇಶದಲ್ಲಿದೆ. ಅದನ್ನ ನಮ್ಮ ಯುವಜನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅಂತೇಳಿ ನನ್ನ ಸವಿನಯ ಕಾಳಜಿ.